ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12kannada, ನಾನು ಭಾಸ್ಕರ್ ತೋಟಗೆರೆ. ಇದೀಗ ಚೈನಾದ virus H M P V virus ಬೆಂಗಳೂರಿಗೂ ಕೂಡ ಲಗ್ಗೆ ಇಟ್ಟಿರುವಂಥದ್ದು, ಎಲ್ಲರಲ್ಲೂ ಕೂಡ ಆತಂಕ ಮನೆ ಮಾಡಿದೆ. ಅದರಲ್ಲೂ ಕೂಡ ಏನು ಎಂಟು ತಿಂಗಳ ಮಗುವಿನ ಮೇಲೆ ಈ ಒಂದು ವೈರಸ್ ಕಾಣಿಸ್ಕೊಂಡಿರುವಂಥದ್ದು ಎಲ್ರಿಗೂ ಕೂಡ ಇವತ್ತು ಎಸ್ಪೆಷಲಿ ಬೆಂಗಳೂರಿಗರಿಗೆ ಆತಂಕ ಭಯವನ್ನು ತಂದಿರುವಂಥದ್ದು. ಸೊ ಈ ಕುರಿತಾದ ಕಂಪ್ಲೀಟ್ ಮಾಹಿತಿ ಕೊಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಯಥಾವತ್ತು ಇರುವಂತಹ ಈ ವೈರಸ್ ಕುರಿತಾದಂಥ ಮಾಹಿತಿಯನ್ನು ತಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, H M P V virus ಇದು ಇತ್ತೀಚೆಗೆ ಚೀನಾದಲ್ಲಿ ಮಹಾ ಮಹಾಮಾರಿಯಾಗಿ ದೊಡ್ಡ ಮಟ್ಟದಲ್ಲಿ ಮರಣ ಮೃದಂಗವನ್ನು ಬಾರಿಸ್ತಾ ಇರುವಂಥ ವೈರಸ್ ಇದಾಗಿದೆ ಅಂತೇಳಿ ಹೇಳ್ತಾ ಇರುವಂಥದ್ದು, ವರದಿಗಳು ಬರ್ತಾ ಇರುವಂಥದ್ದು. ನಮಗೆ ಈ ಚೀನಾ ವೈರಸ್ಸು, ಚೈನಾ ವೈರಸ್ ಅಂತ ಅಂದ್ರೇ ನಮಗೆ ಕೋವಿಡ್ ನೆನಪಾಗ್ಬಿಡುತ್ತೆ. ಕೋವಿಡ್ ಘಟನೆಗಳು ಒಂದ ಎರಡ ಪ್ರತಿಯೊಬ್ಬರ ಬದುಕಲ್ಲೂ ಕೂಡ, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಂದು ರೀತಿ ಯಾವ ರೀತಿ ಅಂದರೆ ಸಾವಿನ ಭಯವನ್ನು ಕಾಡ್ತಾ ಇದ್ದಂಥ ಆ ಒಂದು ಕೋವಿಡ್ ಸಂದರ್ಭ ಎಲ್ಲರ ಕಣ್ಣ ಮುಂದೆ ಒಂದು ಕ್ಷಣ ಬಂದೋಗ್ಬಿಡುತ್ತೆ. ಚೀನಾ ವೈರಸ್ ಅಂತ ಅಂದ ತಕ್ಷಣ ಎಲ್ರಿಗೂ ಕೂಡ ಸಾಮಾನ್ಯವಾಗಿ ಫಸ್ಟ್ ಬರೋದು ಆ ವೈರಸ್ ಬರುತ್ತಾ ಬಿಡುತ್ತೋ ಅದು ಸೆಕೆಂಡ್ರಿ, ಬಟ್ ಭಯ ಇದೆಯಲ್ಲ, ಆ ಭಯ ಪ್ರತಿಯೊಬ್ಬರಲ್ಲೂ ಬಂದ್ಬಿಡುತ್ತೆ. ಯಾಕಂದರೆ ಕೋವಿಡ್ ಸಂದರ್ಭದಲ್ಲಿ ಆ ಫಸ್ಟ್ ವೇವ್, ಸೆಕೆಂಡ್ ವೇವ್ ಮತ್ತು ಥರ್ಡ್ ವೇವಲ್ಲಿ ಆದಂಥ ಆ ಒಂದು ಮರಣ ಮೃದಂಗ ಇದೆಯಲ್ಲ, ಅದು ನಿಜಕ್ಕೂ ಶೋಚನೀಯ. ಮತ್ತು ಯಾರಿಗೂ ಯಾವ ದೇಶಕ್ಕೂ ಇಂಥ ಹಾಳು ದರಿದ್ರ ರೋಗ ಬರೋದು ಬೇಡ, ಈ ವೈರಸ್ ಬರೋದು ಬೇಡ ಅಂತಲೇ ಅನಿಸುತ್ತೆ. ಒಬ್ಬರೆಲ್ಲ ಒಬ್ಬರು ನೋಡಿ, ಈ ಕೋವಿಡ್ ಸಂದರ್ಭದಲ್ಲಿ ಇಷ್ಟೆಲ್ಲ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಂಥ ಕುಟುಂಬಗಳು, ಕೋಟ್ಯಾಧಿಪತಿ ಆಗಲಿ ಅಥವಾ ಆತ ಬಡವ ಆಗಿರಲಿ, ಪ್ರತಿಯೊಬ್ಬರಿಗೂ ಕೂಡ ಒಂದೇ ರೀತಿಯ ಸಮಸ್ಯೆ, ಆತಂಕ, ಭಯ ಆವರಿಸಿತು ಆ ಕೋವಿಡ್ ಸಂದರ್ಭದಲ್ಲಿ. ಬೇರೆ ಯಾವ ಐಷಾರಾಮಿ ಜೀವನನೂ ಬೇಡ ಗುರು, ನೆಮ್ಮದಿಯಾಗಿ ಬದುಕೊಂಡು ನ್ಯಾಯ ರೀತಿಯಲ್ಲಿ ಜೀವನ ಮಾಡ್ಕೊಂಡು ಹೋದರೆ ಸಾಕು ಎನ್ನುವಂಥ ಮೈಂಡ್ಸೆಟ್ಗೆ ಜನ ಬಂದ್ಬಿಟ್ಟಿದ್ರು. ಕೋಟ್ಯಾಧಿಪತಿಗಳು ಕೂಡ ಜನ ಆ ಆ ಒಂದು ಮೈಂಡ್ಸೆಟ್ಗೆ ಬಂದಿದ್ದರು. ಇದೀಗ ಕೋವಿಡ್ ಅಂತಹ ಆತಂಕ ಸೃಷ್ಟಿ ಮಾಡುತ್ತಾ ಈ H M P V virus ಇದೀಗ ಎಲ್ಲರಲ್ಲೂ ಕಾಡ್ತಾ ಇರುವಂಥ ಪ್ರಶ್ನೆ. ಜೊತೆಯಲ್ಲಿ ಇದರ ಸಿಂಪ್ಟಮ್ಸ್ ಏನಿದೆ? ಸೊ ಇದು ಬಂದ ತಕ್ಷಣ ಕೋವಿಡ್ ರೀತಿಯಲ್ಲೇ ಇದು ಕೂಡ ಮರ ಮರಣ ಮೃದಂಗ ಬಾರಿಸ್ಬಿಡುತ್ತಾ? ನೋ ವೇ, ಚಾನ್ಸೇ ಇಲ್ಲ. ಯಾರೂ ಕೂಡ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಸ್ವತಃ ಇದು ನಾವು ಹೇಳ್ತಾ ಇರುವಂಥದ್ದಲ್ಲ, ವೈದ್ಯರೇ ಇದನ್ನು ದೃಢೀಕರಿಸಿದ್ದಾರೆ. ಈಗ ಚೀನಾದಲ್ಲಿ ನೀವು ನ್ಯೂಸ್ಗಳು ನೋಡ್ಬೋದು, ಚೀನಾದಲ್ಲಿ ನ್ಯೂಸ್ ನೋಡ್ಬೋದು, ಟಿ ವಿ ಚಾನೆಲ್ಗಳಲ್ಲಿ ಅಥವಾ ದಿನಪತ್ರಿಕೆಗಳಲ್ಲಿ ನೀವು ನ್ಯೂಸ್ ನೋಡ್ಬೋದು. ಫಸ್ಟ್ ಅದನ್ನು ನಿಲ್ಲಿಸಿ, ಆ ಥರ ಸುದ್ದಿಗಳನ್ನ ನೋಡೋದನ್ನು ನಿಲ್ಲಿಸಿ. ಜೊತೆಯಲ್ಲಿ ಆ ಥರ ಈ ಪತ್ರಿಕೆಗಳಲ್ಲಿ ಅಥವಾ ನ್ಯೂಸ್ ಚಾನೆಲ್ಗಳಲ್ಲಿ ಭಯ ಹುಟ್ಟಿಸುವಂಥ ಆ ಜಿ ಎಫ್ ಎಕ್ಸ್ ಮಾಡಿ, ಆ ಗ್ರಾಫಿಕ್ಸ್ ಮಾಡಿ, ಆ ಸೌಂಡ್ಗಳಾಕಿ ಮರಣ ಮೃದಂಗ ಬಾರಿಸಿರೋ ಬಾರಿಸ್ತಾ ಇರುವಂಥ H M P V virus, China ಹೊಸ ವೈರಸ್ ಅಂತೇಳಿ ಯಾವುದಾನ ಸುದ್ದಿ ಬಂತು ಅಂದರೆ ಅಥವಾ ಯಾರಾದರೂ ನಿಮ್ಗೆ ಹೇಳ್ತು ಹೇಳ್ತಾರೆ ಅಂದರೆ ಅದನ್ನು ಫಸ್ಟ್ ಕಪಾಳು ಕೊಡಿರಿ. ನಿಜವಾಗ್ಲೂ ಇದು ಭಯ ಪಡುವಂತಹ ಏನು ವೈರಸ್ ಕೂಡ ಅಲ್ಲ. ಇದನ್ನು ಸ್ವತಃ ಡಾಕ್ಟರ್ ಆಂಜನಪ್ಪನೋ ಆಂಜನಪ್ಪ ಅಂತ ವೈದ್ಯರೇ ಈಗ ದೃಢೀಕರಿಸಿದ್ದಾರೆ. ಜೊತೆಯಲ್ಲಿ ರಾಷ್ಟ್ರೀಯ ಆರೋಗ್ಯ ಸಂಸ್ಥೆ ಕೂಡ ಈ ಕುರಿತು ಏನು ದೃಢೀಕರಿಸಿದೆ. ಭಯ ಪಡುವಂಥ ವೈರಸ್ ಅಲ್ಲ ಇದು, ಆ ಏನು ಸಾವನ್ನು ತಂದೊಡ್ಡುವಂತಹ ಪರಿಣಾಮಕಾರಿಯಾದಂಥ ವೈರಸ್ ಇದಲ್ಲ ಅಂತೇಳಿ. ಜೊತೆಯಲ್ಲಿ ಡಾಕ್ಟರ್ ಆಂಜನಪ್ಪನವರು ಏನು ಹೇಳ್ತಾರೆ ಅಂದರೆ, ಈಗಾಗಲೇ ಆಲ್ರೆಡಿ ನಮಗೆ ಇಮ್ಯುನಿಟಿ ಒಳಗಡೆನೆ ಇರೋದ್ರಿಂದ ಇಂತಹ ಈ ಸಣ್ಣ ಪುಟ್ಟ ಈ ವೈರಸ್ಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಇದಕ್ಕೆಲ್ಲ ಆತಂಕ ಪಟ್ಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ ಅಂತೇಳಿ ಸೊ ಇಲ್ಲಿ ಹೇಳ್ತಾ ಇರುವಂಥದ್ದು. ಇನ್ನು ಈ ಎಚ್ ಎಂ ಪಿ ವಿ ವೈರಸ್ನ ಲಕ್ಷಣಗಳೇನು ಅನ್ನೋ ಅಂತ ನೋಡೋದಾದರೆ ಬಹಳ ಸಿಂಪಲ್ಲು. ಅದರಲ್ಲೂ ಎಸ್ಪೆಷಲಿ ಈ ಈ ಸಂದರ್ಭದಲ್ಲಿ ಅಂದರೆ ತೀರಾ ಈ ಕೋಲ್ಡ್ ಸೀಸನ್ನಲ್ಲಿ ಇಂಥ ಸಂದರ್ಭದಲ್ಲಿ ನಮಗೆ ನಿಮಗೆಲ್ರಿಗೂ ಬರುವಂತಹ ಸಹಜವಾದಂಥ ಜ್ವರ, ಕೆಮ್ಮು, ನೆಗಡೆ. So H M P V ವೈರಸ್ಗೂ ಕೂಡ ಇದೇ ಬರುತ್ತೆ, ಜ್ವರ, ಕೆಮ್ಮು, ನೆಗಡೆ ಅದು ಬರುತ್ತೆ ಹೋಗುತ್ತೆ. ಬಟ್ ಮುನ್ ಮುಂಜಾಗ್ರತೆ ಕ್ರಮ ವಹಿಸ್ಕೊಳ್ಬೇಕು. ಸೊ ಏನು ದೇಹವನ್ನು ಬೆಚ್ಚಗಿಟ್ಕೊಳ್ಳುವಂಥ ಕೆಲಸ ಮಾಡಬೇಕು. ಜೊತೆಯಲ್ಲಿ ಸಾಧ್ಯವಾದಷ್ಟು ಬಿಸಿ ನೀರನ್ನೇ ಅಥವಾ ಬೆಚ್ಚನೆಯ ನೀರನ್ನು ಕುಡಿಯುವಂಥ ಪ್ರಯತ್ನ ಮಾಡಬೇಕು. ಇನ್ನೂ ಇನ್ನೂ ಏನು ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು ಅಂದರೆ ಜನಸಂದಣಿ ಇರೋ ಕಡೆ ಹೋಗೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಸೊ ಈ ಥರ ಅವನ ಜೊತೆಯಲ್ಲಿ ಆಹಾರ, ನೀವು ಸೇವಿಸುವಂಥ ಆಹಾರ ಸದ್ಯಕ್ಕೆ ಹೋಟೆಲ್ನಲ್ಲಿ ಅಥವಾ ಜನಸಂದಣಿಗಳಲ್ಲಿ ಊಟ ಮಾಡೋದು, ಆ ಜನಸಂದಣಿಗಳಲ್ಲಿ ಓಡಾಡುವಂಥದ್ದು, ಸೊ ಇದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿ. ಇದು ಇನ್ನು ಹೆಚ್ಚಾಗಿ ಯಾರಿಗೆ ಯಾರನ್ನು ಕಾಡುತ್ತೆ ಅಂತ ನೋಡೋದಾದರೆ ಭಾಳ ಚಿಕ್ಕ ಮಕ್ಕಳಲ್ಲಿ ಸೊ ಅವರಲ್ಲಿ ಕಾಡುತ್ತೆ. ಜೊತೆಯಲ್ಲಿ ವಯೋವೃದ್ಧರಲ್ಲೂ ಕೂಡ ಇದು ಕಾಣಿಸ್ಕೊಳ್ಳುವಂಥ ರೋಗ ಲಕ್ಷಣ ಇದಾಗಿದೆ. ಸೊ ವೈರಸ್ ಅಂತಲೇ ಇದಕ್ಕೆ ಹೆಸರಿಟ್ಟರೂ ಕೂಡ ಭಯ ಪಟ್ಕೊಳ್ಳುವಂಥ, ಮರಣ ಮೃದಂಗ ಬಾರಿಸುವಂತಹ ರೋಗ ವೈರಸ್ ಇದಲ್ಲ ಇದಲ್ಲ ಅಂತೇಳಿ ಒತ್ತಿ ಒತ್ತಿ ಸಾರಿ ಸಾರಿ ಏನು ವೈದ್ಯರು ಡಾಕ್ಟರ್ ಆಂಜನಪ್ಪ ಅಂತ ಸಾಕಷ್ಟು ವೈದ್ಯರು ಈಗಾಗಲೇ ದೃಢೀಕರಿಸಿದ್ದಾರೆ. ಇನ್ನೊಂದು ದುರಂತ ಏನಂದರೆ ಇವತ್ತು ಅದೇ ಎಂಟು ತಿಂಗಳ ಮಗುವಿನ ಮೇಲೆ ಮಗುವಿಗೆ ಈ ಒಂದು ವೈರಸ್ ಲಕ್ಷಣ ಕಾಣಿಸ್ಕೊಂಡಿರುವಂಥದ್ದು. ಸೊ ರಿಪೋರ್ಟ್ನಲ್ಲಿ ಬಂದಿರುವಂಥದ್ದು. ಏನು ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ಈಗ ಸೂಕ್ತ ಚಿಕಿತ್ಸೆ ಕೂಡ, ಈಗ ಹಿಂದೆ ಆತಂಕ ಪಡಬೇಕಾಯ್ತು. ಯಾವುದು ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಕೋವಿಡ್ಗೆ ನಿಮಗೆ ಚಿಕಿತ್ಸೆ ಇರಲಿಲ್ಲ. ಸೊ ಹಾಗಾಗಿ ಆತಂಕ ಪಡಬೇಕಾಯಿತು, ಭಯದಿಂದಲೇ ಎಷ್ಟೋ ಜನ ಬದುಕು ನಿಜವಾಗ್ಲೂ ಮೂರಾಬಟ್ಟೆ ಆಯಿತು. ಬಟ್ ಇದು H M P V virus ಇದೆಯಲ್ಲ, ಅಂತಹ ಪರಿಣಾಮಕಾರಿಯಾದಂಥ ವೈರಸ್ ಅಲ್ಲ ಅಂತೇಳಿ ವೈದ್ಯರೇ ಹೇಳಿದ್ದಾರೆ. ಆಗೊಮ್ಮೆ ನಿಮ್ಗೆ ಯಾರಾದರೂ ತಲೆ ತಿಂದರೆ ಅಥವಾ ಇಂತಹ ಫೇಕ್ ಸುದ್ದಿಗಳು, ಆ ಮರಣ ಮೃದಂಗ ಬಾರಿಸುತ್ತೆ ಈ ವೈರಸ್ ಹಾಗೆ ಹೀಗೆ ಅಂತ ಹೇಳಿದ್ರೆ ಕಪಾಳ ಕೊಡೋದು, ಆ ಸುದ್ದಿಗಳನ್ನು ದೂರ ಇಡಿ, ಅಂಥವ್ರನ್ನ ದೂರ ಇಡಿ. ಸೊ ಇಂತಹದೇ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಲ್ ಕನ್ನಡ. ಇದು ಸಮಸ್ತ ಕನ್ನಡಿಗರ ಧ್ವನಿ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.